ಉಮೇಶ್ ಅಂತ. 2 ವರ್ಷ ಆದಮೇಲೆ ಎರಡನೇ ಬಾರಿ ಸಂಕಲ್ಪ ಶಕ್ತಿ ಶಿಬಿರ ಅಟೆಂಡ್ ಮಾಡ್ತಾ ಇರೋದು. ತುಂಬಾನೇ ಚೇಂಜಸ್ ಅನ್ಸುತ್ತೆ ದೇಹಕ್ಕೆ. ಒಂದು 2 ವಾರದ ಹಿಂದೆ ಒಂಥರ ಬಾಡಿ ಎಲ್ಲ ತುಂಬ ಟೈಟ್ನೆಸ್ ಬಂದಿತ್ತು. ಒಂಥರ ಮೆಟ್ಲು ಹತ್ತಿದ್ರು ಕೂಡ ಮನೇಲೂ ಹೇಳ್ತಿದ್ದೆ, ಮೆಟ್ಲು ಹತ್ತಕ್ಕೂ ಕಷ್ಟ ಆಗ್ತಾ ಇತ್ತು. ಜೊತೆಗೆ ಗುರುಜಿಗೂ ಒಂದ್ಸರಿ ಕರೆ ಮಾಡಿ ಮಾತಾಡಿ ಶಿಬಿರಕ್ಕೆ ರಿಜಿಸ್ಟರ್ ಆಗಿದ್ದೆ. ಸೊ ಅಂದ್ರೂ ಯಾವುದೇ ರೀತಿ ಮಾತ್ರೆಗಳು ಆ ಥರ ಏನೇ ರೀತಿ ತಗೊಂಡ್ರು ದೇಹ ಹಗುರ ಅನಿಸುತ್ತೆ. ಸೊ ಇಲ್ಲಿಗೆ ಬಂದ ಮೇಲೆ ಗೊತ್ತಿಲ್ಲ, ತುಂಬಾನೇ ದೇಹಕ್ಕೆ ಜಾಸ್ತಿ ಶಕ್ತಿ ಬಂದಿದೆ. ಆಮೇಲೆ ಮನಸ್ಸಿನ ಗೊಂದಲಗಳಿಗೆ ಯಾವುದೋ ಒಂದು ದಾರಿ ಸೂಚಿಸಿರೋ ಥರ ಅಂತ ನನಗೆ ಅನಿಸಿದೆ. ಸೊ ಇದೆರಡು ಆಗಿರೋ ಬದಲಾವಣೆಗಳು. ಗುರುಜಿ ಮತ್ತು ಕುಟುಂಬದವರಿಗೆ ತುಂಬಾ ಧನ್ಯವಾದಗಳು. ಇದೇ ರೀತಿ ನಾವು ಮತ್ತೆ ಮತ್ತೆ ಶಿಬಿರಕ್ಕೆ ಬರೋ ಥರ ಆಗಲಿ, ನೀವು ಹೆಚ್ಚೆಚ್ಚು ಶಿಬಿರ ಮಾಡೋ ಥರ ಆಗಲಿ.